ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈಗ I A S ಅನ್ನೋ ಒಂದು ಹೊಸ ಪ್ಲಾಟ್ಫಾರ್ಮ್ ಬಗ್ಗೆ ನಾನು ಸಾಕಷ್ಟು ದಿನಗಳಿಂದ ನಾನು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ, ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಹೇಗೆ ಕೆಲಸ ಮಾಡ್ತದೆ, ಹೇಗೆ ಇದು ನಮಗೆ ಪ್ರಾಫಿಟನ್ನು ಕೊಡ್ತಾ ಇದೆ ಅನ್ನೋದ್ರ ಕುರಿತು ಸಾಕಷ್ಟು ಜನರು ಸಹಿತ ಇದ್ರ ಸಂಬಂಧಪಟ್ಟಂಗೆ ವೀಡಿಯೋಗಳನ್ನು ಮಾಡಿದ್ದಾರೆ. ನೋಡಿ, ಇದ್ರ ಪ್ಲಾನ್ ಬಗ್ಗೆ ಸಹಿತ ಒಂದು ಲಾಗಿನ್ ಓಪನ್ ಮಾಡಿದ ತಕ್ಷಣವೇ ಹೀಗೆ ಓಪನ್ ಆಗ್ತದೆ ನಮಗೆ. ಆ್ಯಕ್ಟಿವಿಟಿ ಒನ್ನಲ್ಲಿ when inviting a level subordinate subordinate to become P one ಅಂದರೆ package one, you will get an additional rewards. ಬಂದು ಯಾರಾದರೂ ಸಬಾರ್ಡಿನೇಟ್ ಅವರು ಏನಾದರೂ ಪ್ಯಾಕೇಜ್ ಒನ್ನಿಂದ ಜಾಯ್ನ್ ಆದರೆ ನಮಗೆ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾನೆ. When did invite a a level subordinate to be become package two, you will get an additional rewards. Additional rewards package two ಇಂದ ನೀವೇನು ಜಾಯ್ನ್ ಆದರೆ ಒಂಬೈನೂರ ತೊಂಬತ್ತು ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾನೆ. When inviting a level subordinate to become P three ಅಂದರೆ ಮತ್ತು ಪಿ ತ್ರೀ ಯಾರ ಪ್ಯಾಕೇಜ್ ತ್ರೀಯಿಂದ ಜಾಯ್ನ್ ಆದರೆ ನಮಗೆ ಮೂರು ಸಾವಿರದ ಇನ್ನೂರ ತೊಂಬತ್ನಾಲ್ಕು ರೂಪಾಯಿ ಹಣ ಸಿಗುತ್ತೆ ಅಂತೇಳಿ ಹೇಳ್ತಾನೆ. ಅಡಿಷ್ನಲ್ ರಿವಾರ್ಡ್ಸ್. ಆ್ಯಕ್ಟಿವಿಟಿ ಟೂ ಅದರಲ್ಲಿ ಬಂದು ಪಿ ಒನ್ ಸೇಮ್ ಡೇ ಅಂದರೆ ಅವತ್ತೇ ನಾವು ಯಾರಾದರೂ ಮತ್ತೆ ಪ್ಯಾಕೇಜ್ ಒನ್ಗೆ ನಾವು ಜಾಯ್ನ್ ಆದರೆ ನಮಗೆ ರಿಸೀವ್ ಎ ಅಡಿಷ್ನಲ್ ಮುನ್ನೂರು ರೂಪಾಯಿ ರಿವಾರ್ಡ್ ಸಿಗ್ತದೆ. ಅಂದರೆ ಪ್ಯಾಕೇಜ್ ಒನ್ ಅಂದರೆ ಎರಡು ಸಾವಿರದ ಮುನ್ನೂರು, ಪ್ಯಾಕೇಜ್ ಟೂ ಆದರೆ ಐದು ಸಾವಿರದ ಐದುನೂರು, ಪ್ಯಾಕೇಜ್ ತ್ರೀ ಆದರೆ ಹದಿನೆಂಟು ಸಾವಿರದ ಹದಿನೆಂಟು ಸಾವಿರದ ಮುನ್ನೂರೇನಿದೆ. ಓಕೆ, ಈ ಥರ ಪ್ಯಾಕೇಜ್ಗಳನ್ನು ಅವತ್ತೇ ನೀವು ಸೇರಿದರೆ ಆ್ಯಕ್ಟಿವಿಟಿ ಒನ್ನು, ಆ್ಯಕ್ಟಿವಿಟಿ ಟೂ, ಆ್ಯಕ್ಟಿ ಅಂದರೆ ಒಂದು ಕನಿಷ್ಠ ಮೂರು ಜನ ಅಂತ ಅಂದ್ಕೊಳ್ಳಿ ನೀವು ಪ್ಲಾನ್ ಬಗ್ಗೆ. ಮೂರು ಜನ ಸೇರಿದರೆ ಅವತ್ತಿನ ದಿನ ನಿಮ್ಗೆ ಎಷ್ಟೆಷ್ಟು ಸಿಗ್ತದೆ ಅಂತೇಳಿ ಕೊಟ್ಟಿದ್ದಾನೆ. ಓಕೆ, ಪ್ಯಾ ಮತ್ತು ಪ್ಯಾಕೇಜ್ ಆ್ಯಕ್ಟಿವಿಟಿ ತ್ರೀ ಅದರಲ್ಲಿ ನೀವು ಅದೇ ರೀತಿಯಲ್ಲಿ ಸೇಮ್ ಮತ್ತು ಇನ್ನೊಂದು ಎಂಪ್ಲಾಯಿ ಮತ್ತು ಇನ್ನೊಬ್ಬರು ಯಾರಾದರೂ ಸಬಾರ್ಡಿನೇಟ್ಸ್ ಯಾರಾದರೂ ಮತ್ತು P one level employee who upgrade ಯಾರಾದರೂ ಅಪ್ಗ್ರೇಡ್ ಮಾಡಿಕೊಂಡ್ರೆ ಆ ವ್ಯಕ್ತಿಯಿಂದ ಪ್ಯಾಕೇಜ್ ಒನ್ನಿಂದ ಟೂಗೆ ಹೋದರೆ ನಮಗೆ ಇನ್ನೂರ ಎಪ್ಪತ್ತು ರೂಪಾಯಿ ಸಿಗ್ತದೆ. ಯಾರಿಗೆ? ಡೈರೆಕ್ಟ್ ಇರ್ತಕ್ಕಂಥ ಪರ್ಸನ್ಸ್ಗೆ. ಮತ್ತು ಪ್ಯಾಕೇಜ್ ಟು ಟೂ ಇಂದ ಅಂದರೆ ಅಲ್ಲಲ್ಲ ಸಾರಿ ಪಿ ಪ್ಯಾಕೇಜ್ ಒನ್ನಿಂದ ತ್ರೀಗೆ ಅಪ್ಗ್ರೇಡ್ ಆದರೆ, ತ್ರೀಗೆ ಏನಾದರೂ ಅಪ್ಗ್ರೇಡ್ ಆದರೆ ಸಾವಿರದ ನೂರು ರೂಪಾಯಿ ಸಿಗ್ತದೆ. ಪ್ಯಾಕೇಜ್ ಟೂ ಇಂದ ಪ್ಯಾಕೇಜ್ ತ್ರೀಗೆ ಹೋದರೆ ಒಂಬೈನೂರು ರೂಪಾಯಿ ಸಿಗ್ತದೆ.
ಇದು ಆ್ಯಕ್ಟಿವಿಟಿ ಇರ್ತಕ್ಕಂಥ ಒಂದು ಒಳ್ಳೆ ಪ್ಲಾನು ನಮಗೆ I A S company, ಈ ಒಂದು ಅರ್ನಿಂಗ್ ಮಾಡಿಕೊಡ್ತಕ್ಕಂಥ ಪ್ರಾಫಿಟ್ ಕಂಪನಿ. ಇದು ಒಂದು ರೀತಿಯಲ್ಲಿ ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಇದೊಂದು ಲಾಂಗ್ ಟರ್ಮ್ ಪ್ರಾಜೆಕ್ಟ್. ಯಾಕಂತೇಳಿದರೆ ಇದು ಎಲ್ಲೇ ತನಕ ಕೊಡ್ತಾನಂತ ಎಲ್ಲಿ ಹೇಳಿಲ್ಲ, ನಿರಂತರವಾಗಿ ಕೊಡ್ತಾನೆ ಇರ್ಬೋದೇನೋ ಗೊತ್ತಿಲ್ಲ. ನಮ್ಮ ಅಮೌಂಟು ನಾವು ಪ್ಯಾಕೇಜನ್ನು ಅಪ್ಗ್ರೇಡ್ ಮಾಡ್ಕೋಬೋದು, ಇಲ್ಲ ಅದೇ ಪ್ಯಾಕೇಜ್ನಲ್ಲಾದರೂ ಇರ್ಬೋದು. ಓಕೆ, ಪ್ಯಾಕೇಜ್ಗಳ ಬಗ್ಗೆ ನಾನು ಹೇಳ್ತೇನೆ ಮುಂದೆ. ನೋಡಿ, ಪ್ರತಿಯೊಬ್ಬ ವ್ಯಕ್ತಿಯಿಂದ ನಾವು ಏನಾದರೂ fund limit time activities fund limit ಏನಾದರೂ fund name four four fiat digit U S D four days ಏನಾದರೂ ಡೈಲಿ ರಿಟರ್ನ್ ಬಂದು two point seven buy this fund and get five percent rewards for the purchase amount. ಅಂದರೆ ಇದು ಫಂಡ್ ಮಾಡ್ತಕ್ಕಂಥದ್ದು. ಇದು ಫಿಕ್ಸ್ಡ್ ಡೆಪಾಸಿಟ್, ಇಷ್ಟು ದಿನ ಇಷ್ಟು ತಿಂಗಳು ಅಂತೇಳಿ ನಾವು ಫಿಕ್ಸ್ಡ್ ಡೆಪಾಸಿಟ್ ಏನಾದರೂ ಈ ಥರ ಇಟ್ಟರೆ ನಮ್ಗೆ ಇಷ್ಟು ಇಷ್ಟಿಷ್ಟು ಪರ್ಸೆಂಟೇಜ್ನಲ್ಲಿ ಕೊಡ್ತಕ್ಕಂಥದ್ದು ಇದರಲ್ಲಿ ಇದೆ. ಒಳ್ಳೆ ತುಂಬ ಚೆನ್ನಾಗಿದೆ. ನೀವು ಜಾಯ್ನ್ ಆಗೋದಾದರೆ I A ಎಸ್ಗೆ ನೀವು ಜಾಯ್ನ್ ಆಗಿ ಒಂದು ಅರ್ನಿಂಗನ್ನು ಮಾಡಿಕೊಳ್ಳಿ, ಅರ್ನಿಂಗನ್ನು ಮಾಡಿಕೊಳ್ಳಿ. ಪ್ರಾಫಿಟ್ಟು ಸದ್ಯಕ್ಕೆ ಕಡಿಮೆ ಪ್ರಾಫಿಟ್ ಬರ್ತಾ ಇರ್ಬೋದು ಪ್ರಾರಂಭದಲ್ಲಿ, ಬರ್ತಾ ಬರ್ತಂತೂ ಇದು ನಮಗೆ ಜಾಸ್ತಿನೇ ಆಗುತ್ತೆ. ಯಾಕಂತೇಳಿದ್ರೆ ನಮ್ಮಲ್ಲಿ ಅಮೌಂಟ್ ಇರುತ್ತೆ, ಅದು ಒಂದಕ್ಕೆ ಇನ್ನೂ ಒಂದಾಗಿ ನಾವು ಅಪ್ಗ್ರೇಡ್ ಪ್ಯಾಕೇಜ್ ಮಾಡ್ಕೋಬೋದು, ಅದರಲ್ಲಿ ಅಮೌಂಟ್ ಇರುತ್ತೆ. ನಾವು ಪ್ರತಿದಿನ ಇಲ್ಲಿ ಇನ್ನೂ ಒಂದು ನಿಮಗೆ ಹೇಳಬೇಕು, ಪ್ರತಿದಿನ ವಿತ್ಡ್ರಾ ಇರೋದಿಲ್ಲ. ಪ್ಯಾಕೇಜ್ ಒನ್ನು ಟೂ ಬಂದು ಶುಕ್ರವಾರ ಇರ್ತದೆ. ಅಂದರೆ ಶುಕ್ರವಾರ ಬೆಳಿಗ್ಗೆ ನೀವು ಅಲ್ಲ ಬೆಳಿಗ್ಗೆ ಒಂಬ ಒಂಬತ್ತು ಗಂಟೆಯಿಂದೇನು ವಿತ್ಡ್ರಾ ಇಟ್ಕೊಳ್ಳೋಕ್ಕಿದೆ. ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೇನು ವಿತ್ಡ್ರಾ ಇಟ್ಕೊಳ್ಳೋಕ್ಕೆ ಇದೆ. ಯಾವುದು I A ಎಸ್ನಲ್ಲಿ. ಇದು ಸೆವೆಂಟಿ ಟೂ ಅವರ್ಸ್ ಒಳಗಡೆ ನಮಗೆ ಅಮೌಂಟ್ ಕೊಡ್ತಿದ್ದೆ ಮೊದಲೆಲ್ಲ. ಈಗ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಅಮೌಂಟು ಬರ್ತಾಯಿದೆ. ಯಾಕಂದರೆ ಒಂದೊಂದು ವಾರಕ್ಕೆ ಇಂಥ ಪ್ಯಾಕೇಜ್ದವರೇ ನಾವು ವಿತ್ಡ್ರಾ ಇಟ್ಕೋಬೇಕು, ಮತ್ತು ಬೇರೆ ದಿನಗಳಲ್ಲಿ ನಾವು ವಿತ್ಡ್ರಾ ಇಟ್ಕೊಂಡ್ರೆ ನಮಗೆ ಬರೋದಿಲ್ಲ, ಹಣ ಬರೋದು. ಆ ಥರ ಇದೆ. I A S ಅನ್ನೋದು ಒಂದು ಒಂದು ಒಳ್ಳೆ ಪ್ಲಾಟ್ಫಾರ್ಮು. ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬೇರೆ ಯು ಕೆ ಅಂದರೆ ಯುನೈಟೆಡ್ ಕಿಂಗ್ಡಮ್, ಲಂಡನ್ ದೇಶದಿಂದ ಈಗ ಸದ್ಯಕ್ಕೆ ಹಲವಾರು ದೇಶಗಳಿಗೆ ಹಬ್ಬಿದೆ. ಈಗಾಗಲೇ ಸದ್ಯಕ್ಕೆ ಒಂದು ಹತ್ತು ಹದಿನೈದು ದೇಶಗಳಲ್ಲಿ ಇದು ಕೆಲಸ ಮಾಡ್ತಾ ಇದೆ. ಒಂದು ಇದು ಒಂದು ಅಡ್ವರ್ಟೈಸ್ಮೆಂಟ್ ಕಂಪನಿ. ಅಡ್ವರ್ಟೈಸ್ ಅಂದರೆ ಏನು, ಜಸ್ಟ್ ಒಂದು ಯಾವುದೋ ಒಂದು ಟೈಅಪ್ ಆಗಿರ್ತವೆ ಬೇರೆ ಬೇರೆ ಕಂಪ್ನಿಗಳ ಜೊತೆ. ಟೈಪ್ ಟೈಅಪ್ ಅಂದರೆ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥವು. ಈಗ ಸದ್ಯಕ್ಕೆ ಯೂಟ್ಯೂಬಪ್ಪ, ಯೂಟ್ಯೂಬ್ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಣೆ ಮಾಡ್ತಾರೆ, ವ್ಯೂಸ್ ಬರುತ್ತೆ. ಅದು ಓಪನ್ ಮಾಡಿದರೆ ವ್ಯೂಸ್ ಬಂದಂಗೆ ಸಬ್ಸ್ಕ್ರೈಬ್ ಮಾಡಿ ಆ ಚಾನಲ್ನ ಮತ್ತು ಲೈಕ್ ಮಾಡಿದರೆ ಆ ಸ್ಕ್ರೀನ್ಶಾಟ್ನ ಅಪ್ಲೋಡ್ ಮಾಡಿದರೆ ನಮಗೆ ಅಮೌಂಟ್ ಬರ್ತದೆ. ಹೀಗೆ ಇರ್ತಕ್ಕಂಥ ಕಂಪ್ನಿ ಅಂದರೆ ಇದು ಒಂದು ಟೈಪ್ ಆಫ್ ಅಡ್ವರ್ಟೈಸ್ಮೆಂಟಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕಂಪ್ನಿ.
ನಾವು ಜಸ್ಟ್ ಡೈಲಿ ಏನು ಮಾಡೋ ಹಾಗಿಲ್ಲ, ಜಸ್ಟ್ ಒಂದು ಟಾಸ್ಕ್ಗಳನ್ನು ನೋಡಿದರೆ ಸಾಕು. ಟಾಸ್ಕ್ಗಳನ್ನು ನೋಡಿದ್ರೆ ನಮಗೆ ಪ್ರಾಫಿಟ್ ಬಂದು ಕೊಡ್ತಾನೆ. ಇಲ್ಲಿ ಒಂದೊಂದು ಟಾಸ್ಕ್ಗೆ ಹದಿನೈದು ರೂಪಾಯಿ ಕೊಡ್ತಾನೆ. ಅಂದರೆ ಫಸ್ಟ್ನೇ ಪ್ಯಾಕೇಜ್ ಆ್ಯಕ್ಟಿವಿಟಿ ಆ್ಯಕ್ಟಿವೇಟ್ ಮಾಡ್ಕೊಂಡ್ರು ಅವ್ರಿಗೆ ಯಾರು ಎರಡು ಸಾವಿರದ ಮುನ್ನೂರು ರೂಪಾಯಿನ ಇಲ್ಲಿ ತೋರಿಸ್ತೇನೆ ನೋಡಿ. ಎರಡು ಸಾವಿರದ ಎರಡು ಸಾವಿರದ ನೂರು ರೂಪಾಯಿಯನ್ನು ಕೊಟ್ಟು ನೀವು ಜಾಯ್ನ್ ಆಗಿದ್ದರೆ ನಿಮಗೆ ಹದಿ ಐದು ಪ್ಯಾಕೆ ಐದು ಟಾಸ್ಕ್ಗಳನ್ನು ಕೊಡ್ತಾನೆ. ಹಾಗೆ ಐದು ಸಾವಿರದ ಐದುನೂರು ರೂಪಾಯಿ ಕೊಟ್ಟು ಎರಡನೇ ಪ್ಯಾಕೇಜನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇಲ್ಲಿ ನೋಡಿ, ಓಕೆ, ಇಲ್ಲಿ ಹತ್ತು ಟಾಸ್ಕ್ಗಳು ಕೊಡ್ತಾನೆ. ಒಂದು ಟಾಸ್ಕಿಗೆ ಇಪ್ಪತ್ತು ರೂಪಾಯಿ ಸಿಗ್ತದೆ. ಇದು ಕಡಿಮೆ ಅಮೌಂಟ್ ಅಲ್ಲ, ದಿನಕ್ಕೆ ಏನಿಲ್ಲ ಅಂದ್ರೆ ನೂರು ನೂರೈವತ್ತು ರೂಪಾಯಿ. ಈಗ ಫಸ್ಟ್ನೇ ಪ್ಯಾಕೇಜ್ ಮಾಡಿಕೊಂಡ್ರೆ ನಮ್ಗೆ ಎಂಬತ್ತು ರೂಪಾಯಿ ಸಿಗ್ತದೆ. ಎರಡನೇ ಪ್ಯಾಕೇಜ್ ಮಾಡಿಕೊಂಡ್ರೆ ಒಂದು ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ಸಿಗ್ತದೆ, ನೂರ ಅರವತ್ತು ರೂಪಾಯಿ ಸಿಗ್ತದೆ. ಹೀಗೆ ನೋಡಿ ಹದಿನೆಂಟು ಸಾವಿರದ ಮುನ್ನೂರು ರೂಪಾಯಿ ಹಾಕ್ಕೊಂಡ್ರೆ ನಿಮಗೆ ಹದಿನೈದು ಇದು ಕೊಡ್ತಾನೆ, ಏನು ಟಾಸ್ಕ್ ಕೊಡ್ತಾನೆ. ಒಂದು ನಲ್ವತ್ನಾಲ್ಕು ರೂಪಾಯಿ ಒಂದು ಟಾಸ್ಕಿಗೆ ಅಮೌಂಟ್ ಸಿಗ್ತದೆ ನೋಡಿ. ಹೀಗೆ ನಾವು ಎಷ್ಟು ರೂಪಾಯಿ ಆದರೂ ನಾವು ಅಮೌಂಟನ್ನು ಹಾಕ್ಕೊಂಡು ಇದರಲ್ಲಿ ಅರ್ನಿಂಗ್ ಮಾಡ್ಬೋದು. ಭಾಳ ಭಾಳ ಇದೊಂದು ವರ್ಕ್ ಫ್ರಮ್ ಹೋಮ್ ಇದ್ದಂಗೆ. ನೀವು ಮನೇಲಿ ಕುಂತು ಸುಮ್ಮನೆ ಜಸ್ಟ್ ಒಂದು ಹತ್ತು ನಿಮಿಷ ಕೆಲಸ ಮಾಡಿ ಸಾಕು, ಹತ್ತೇ ನಿಮಿಷ. ಅದು ಹೇಗೆ ಅನ್ನೋದ್ರ ಸಹಿತ ನಾನು ತೋರಿಸ್ತೇನೆ, ನೋಡ್ಕೊಳ್ಳಿ. ಈಗ ಜಸ್ಟ್ ನಾನು ಅದನ್ನೇ ಮಾಡಿಬಿಡ್ತೇನೆ. ಆದಮೇಲೆ ನೆಕ್ಸ್ಟ್ ಬೇಕಾದ್ರೆ ಈ ಪ್ಯಾಕೇಜು ಈ ಕಂಪ್ನಿ ಹೇಗೆ ಉಟ್ಕೊಳ್ತೆ ಹೇಗಿಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ ಟೈಮ್ ಇತ್ತಂದರೆ. ನೋಡಿ ಇಲ್ಲಿ ಇಲ್ಲಿ ಹೋಮ್ ಮೇಲೆ ಹೋಗ್ಬೇಕು ನಾವು. ಹೋಮ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಹೋಮ್ ಅಂತಿದೆ. ಇಲ್ಲಿ ಯೂಟ್ಯೂಬ್ ಕ ಇದು ಟಾಸ್ಕ್ ಕಾಲು, ಟಾಸ್ಕ್ ಕಾಲಲ್ಲಿ ಯೂಟ್ಯೂಬ್ ಕಾಣಿಸ್ತಾ ಇದೆ, ಫೇಸ್ಬುಕ್ ಕಾಣಿಸ್ತಾ ಇದೆ, ಇಲ್ಲಿ ಬಂದು ಟಿಕ್ ಟಾಕ್ ಕಾಣಿಸ್ತಾ ಇದೆ, ಇನ್ಸ್ಟಾಗ್ರಾಮ್ ಕಾಣಿಸ್ತದೆ. ನೀವು ಯಾವುದು ನಿಮಗೆ ಲೈಕು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಸ್ಕ್ರೀನ್ಶಾಟ್ ತಕ್ಕೋಬೇಕು. ನೋಡಿ ನಾನು ಯೂಟ್ಯೂಬನ್ನು ನಾನು ಮಾಡ್ತೇನೆ. ಯೂಟ್ಯೂಬ್ ಈಗ ನನಗೆ ಒಂದು ಡೈಲಿ ನಾನು ಎರಡನೇ ಪ್ಯಾಕೇಜ್ದಲ್ಲಿದ್ದೀನಿ. ಫಸ್ಟು ನಾನು ಎರಡು ಸಾವಿರದ ನೂರು ರೂಪಾಯಿಂದಲೇ ಜಾಯ್ನ್ ಆಗಿದ್ದು, ಅದರಲ್ಲಿ ಬಂದಿರತಕ್ಕಂಥ ಹಣದಲ್ಲಿ ನಾನು ನೆಕ್ಸ್ಟ್ ಪ್ಯಾಕೇಜ್ಗೆ ನಾನು ಅಪ್ಗ್ರೇಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎರಡನೇ ಪ್ಯಾಕೇಜ್ದಲ್ಲಿ ಇರೋದ್ರಿಂದ ನನಗೆ ಹತ್ತು ಟಾಸ್ಕ್ಗಳು ಸಿಕ್ಕಿದ್ದಾವೆ. ಹತ್ತು ಟಾಸ್ಕ್ ಅಂದರೆ ಒಂದು ಟಾಸ್ಕಿಗೆ ಇಪ್ಪತ್ತು ರೂಪಾಯಿ ಕೊಡ್ತಾನೆ. ಹಾಗೆ ಎರಡು ಸಾವಿರದ ನೂರು ರೂಪಾಯಿ ಫಸ್ಟ್ನೇ ಪ್ಯಾಕೇಜ್ ಹಾಕ್ಕೊಂಡ್ರೆ ನಮಗೆ ಬರೀ ಐದೇ ಟಾಸ್ಕ್ಗಳು ಸಿಗ್ತಿದ್ವು. ಒಂದು ಟಾಸ್ಕ್ ಬರೀ ಹದಿನೈದು ರೂಪಾಯಿ ಸಿಗ್ತಿತ್ತು, ಇಲ್ಲಿ ಇಪ್ಪತ್ತು ರೂಪಾಯಿ ಸಿಗ್ತಾಯಿದೆ. ಓಕೆ, ಇಲ್ಲಿ ನೋಡಿ ಎಲ್ಲವೂ ಲೈಕ್ ಮಾಡ್ತೀನಿ ನಾನು. ಹತ್ತು ಟಾಸ್ಕ್ಗಳನ್ನು ನಾನು ಲೈಕ್ ಮಾ ಇದು ಟಿಕ್ ಮಾಡ್ಕೊತೇನೆ. ಓಕೆ, ಇಲ್ಲಿ ಜೀರೋ ಆಯಿತು, ಇದು ಜೀರೋ ಆಯಿತು, ಇಲ್ಲಿ ಜೀರೋ ಆಗಿ ಇಲ್ಲಿ ನಾವು ಟಾಸ್ಕ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ಬರ್ತವೆ. ಓಕೆ, ಇಲ್ಲಿ ಬಂದು ಟಾಸ್ಕ್ ಅಂತ ಇದೆ, ಕೆಳಗಡೆ ಟಾಸ್ಕ್ ಅಂತ ಇದೆನಾ, ಟಾಸ್ಕ್ ಇಲ್ಲಿ ಬಂದಿದ್ದಾವೆ ಅವೆಲ್ಲ ಹತ್ತು ಇಲ್ಲಿ ಬಂದಿದ್ದಾವೆ. ಓಕೆ, ಈ ಹತ್ತದನ್ನು ನಾವು ಕಂಪ್ಲೀಟ್ ಮಾಡಬೇಕು. ಹೇಗೆ ಕಂಪ್ಲೀಟ್ ಮಾಡೋದನ್ನು ಇಲ್ಲಿ ನೋಡಿ. ಜಸ್ಟ್ ನೀವು ಈಸಿ, ನೀವು ಏನು ಓದೋ ಬರಹ ಬೇಕಿಲ್ಲ, ಇದಕ್ಕೆ ಏನು ಮಾ ಅವಶ್ಯಕತೆಯೇ ಇಲ್ಲ, ಮಾತಾಡೋ ಅವಶ್ಯಕತೆ ಇಲ್ಲ, ಬರೀ ಅವಶ್ಯಕತೆ ಇಲ್ಲ. ಜಸ್ಟ್ ನೋಡಿ, ನೀವೆಲ್ಲರೂ ನೋಡ್ತೀರಾ, ಇಲ್ಲಿ ಓಪನ್ the link ಅಂತಿದೆ, ಓಪನ್ the link ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಜಸ್ಟ್ ಒಂದು ಯೂಟ್ಯೂಬ್ ಅಂತ, ಯೂಟ್ಯೂಬ್ ಓಪನ್ ಆಗಿದೆನಾ, ಇಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇಲ್ಲಿ ಸಬ್ಸ್ಕ್ರೈಬ್ ಆಯಿತಾ, ಇಲ್ಲಿ ಲೈಕ್ ಮಾಡಬೇಕು. ಲೈಕ್ ಮಾಡಿ ಇದೊಂದು ಸ್ಕ್ರೀನ್ಶಾಟ್ ತಕ್ಕೋಬೇಕು. ಸ್ಕ್ರೀನ್ಶಾಟ್ ತಕ್ಕೊಂಡು ಇಲ್ಲಿ ಈಗ ಕೆಳಗಡೆ ಬ್ಯಾಕ್ ಹೋಗಬೇಕು. ಕೆಳಗಡೆ ಬ್ಯಾಕ್ ಹೋದರೆ ಕೆಳಗಡೆ ಬ್ಯಾಕ್ ಹೋದರೆ ನಮಗೆ ಅಲ್ಲಿ ಮತ್ತೆ ಲಿಂಕ್ ಬರುತ್ತೆ. ಇಲ್ಲಿ ಕ್ಯಾಮ್ರಾ ಕಾಣಿಸುತ್ತಾ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕು. ಕ್ಯಾಮ್ರಾ ಚು ಇಮೇಜ್ ಚೂಸರ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಈಗ ನಾವು ಸ್ಕ್ರೀನ್ಶಾಟ್ ತೆಗೆದಿದ್ದೀವಲ್ಲ, ಆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಸಬ್ಮಿಟ್ ಅಂತಿದೆ, ಸಬ್ಮಿಟ್ ಅಂತಿದೆ ರೆಡ್ ನೋಡಿ ಬಲಗಡೆ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸಕ್ಸಸ್ ಆಯ್ತು ನೋಡಿ ಇಲ್ಲಿ ಸಕ್ಸಸ್. ಓಕೆ, ಇದೇ ಥರ ನೀವೆಲ್ಲೂ ಆ ಒಂದು ಹತ್ತು ಟಾಸ್ಕ್ ಮೂ ಮಾಡಿ ಮುಗಿಸಿದ್ರೆ ಇಷ್ಟಕ್ಕೆ ನಮ್ಮ ಅಮೌಂಟ್ ಈಗ ಇಪ್ಪತ್ತು ರೂಪಾಯಿ ಬಂತು ನನಗೆ. ನೋಡಿ ಹೀಗೆ ನಾನು ಮಾಡ್ತೇನೆ. ಮತ್ತೆ ಹೀಗೆ ನೀವು ಹತ್ತು ಟಾಸ್ಕ್ಗಳನ್ನು ನೀವು ಮಾಡಬೇಕು. ಇಲ್ಲಿ ಸಬ್ಸ್ಕ್ರೈಬು ನೋಡಿ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದೆ. ಇಲ್ಲಿ ಕ್ಯಾನ್ಸಲ್ ಅಂತ ಮಾಡ್ತೀನಿ. ಇಲ್ಲಿ ಲೈಕ್ ಆಗಿದ್ದರೆ ಲೈಕ್ ಅಂತ ಇನ್ನೊಂದು ಲೈಕ್ ಮಾಡಬೇಕು. ಇಲ್ಲಿ ಸ್ಕ್ರೀನ್ಶಾಟ್ ಅಂತ ಹಾಕೋಬೇಕು. ಇಲ್ಲಿ ಬ್ಯಾಕ್ ಹೋಗಬೇಕು, ಬ್ಯಾಕ್ ಹೋಗಬೇಕು ಬ್ಯಾಕ್ ಹೋಗಿ ಇಲ್ಲಿ ಕ್ಯಾಮ್ರಾ ಮೇಲೆ ಟಚ್ ಮಾಡಬೇಕು, ಇಮೇಜ್ ಚೂಸರ್ ಅಂತ ಮಾಡಬೇಕು. ಇಲ್ಲಿ ಲೈ ಫೋಟೋ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸಬ್ಮಿಟ್ ಅಂತಿದೆ ರೆಡ್, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಕ್ಸಸ್ ಅಂತ ಬಂತು. ಎರಡು ಟಾಸ್ಕ್ ಕಂಪ್ಲೀಟ್ ಆಯಿತು. ಹೀಗೆ ನೀವು ಹತ್ತು ಟಾಸ್ಕ್ಗಳನ್ನು ಮಾಡಬೇಕು. ಓಕೆ ಫ್ರೆಂಡ್ಸ್, ಹತ್ತು ಟಾಸ್ಕ್ಗಳನ್ನು ಹತ್ತು ಟಾಸ್ಕ್ಗಳನ್ನು ಮಾಡಿದರೆ ನಿಮ್ಗೆ ಎಷ್ಟು ಹಣ ಬರಬೇಕೋ ಅಷ್ಟು ಹಣ ನಿಮಗೆ ಬರ್ತದೆ. ಓಕೆ, ಈಗ ನಾವು ಹತ್ತು ಟಾಸ್ಕ್ಗಳನ್ನು ಮಾಡಿದ್ದೀವಿ ಮಾಡಿದ್ದೀವಿ ಅನ್ನೋದಕ್ಕೆ ಎಲ್ಲಿ ನೋಡೋದು ಅನ್ನೋದು ಕುರಿತು ಇಲ್ಲಿ ಟಾಸ್ಕ್ನಲ್ಲಿ ಕೆಳಗಡೆ ಕ್ಲಿಕ್ ಮಾಡಿ ಇಲ್ಲಿ ಸಕ್ಸಸ್ ಅಂತ ಇದೆ ನೋಡಿ, ಸಕ್ಸಸ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಎಲ್ಲ ಕಂಪ್ಲೀಟ್, ಸೀಲ್ ಬಿದ್ದಿದೆ, ಸೀಲ್ ಬಿದ್ದಿದೆ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಂದಿದೆ. ಓಕೆ, ಇಲ್ಲಿ ಬಂದಿರತಕ್ಕಂಥ ಅಮೌಂಟು. ಓಕೆ, ಈ ಟಾಸ್ಕ್ ಇಲ್ಲಿ ಕಂಪ್ಲೀಟ್ ಆಗಿದೆ, ಅಮೌಂಟ್ ಎಲ್ಲಿ ಬರುತ್ತೆ ಅನ್ನೋದಕ್ಕೆ ಇಲ್ಲಿ ಮೈ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಲಾಸ್ಟ್ ಇದೆ ನೋಡಿ, ಕೆಳಗಡೆ ಲಾಸ್ಟ್ ಇಲ್ಲಿ ಆಯಿತಾ. Today earning two fifty two ಅಂದರೆ ನನಗೆ ನೂರು ರೂಪಾಯಿ ಮೇಲೆ ಬರುತ್ತೆ, ನೂರು ನೂರ ನೂರ ಅರವತ್ತು ರೂಪಾಯಿ. ಬಟ್ ಬೇರೆ ಬೇರೆ ಸಬಾರ್ಡಿನೇಟಿಂದ ನನಗೆ ಹೆಂಗೆ ಮೈನಿಂಗ್ ಅವರು ಹೆಂಗೆ ಹೆಂಗೆ ಟಾಸ್ಕ್ಗಳು ನೋಡ್ತಾರೆ ಅವರು, ಅವು ಅದ್ರ ಮೇಲೆ ಸಹಿತ ನಮಗೆ ಹಣ ಬರ್ತದೆ. ಓಕೆ, ನೋಡಿ ನನಗೆ ಎಸ್ಟರ್ಡೇ ಒಂದೇ, ನಿನ್ನೆ ಒಂದೇ ಮುನ್ನೂರ ಆರು ರೂಪಾಯಿ ಬಂದಿದೆ ನನಗೆ ನಿನ್ನೆ. ಇವತ್ತು ಬಂದು ಇನ್ನೂರ ಐವತ್ತೆರಡು ರೂಪಾಯಿ ಇಪ್ಪತ್ತೈದು ಪೈಸೆ ಬಂದಿದೆ. ನಾನು ಹಾಕಿದ್ದು ಕೇವಲ ಎರಡು ಸಾವಿರದ ನೂರು ರೂಪಾಯಿಯಿಂದ ನಾನು ಹಣ ಎಷ್ಟು ಅರ್ನಿಂಗ್ ಮಾಡಿದ್ದೀನಿ ನೋಡಿ, ಹದಿನೈದು ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ ನಾನು ಈಗಾಗಲೇ ಹಣ ನನಗೆ ರೆವಿನ್ಯೂ ಬಂದಿರೋದು. Complete the task today ten ಅಂದರೆ ಹತ್ತು ಟಾಸ್ಕ್ಗಳು ಇವತ್ತು ಕಂಪ್ಲೀಟ್ ಆಗಿದೆ. ಇನ್ಕಮ್ this week ಈ ವಾರದಲ್ಲಿ ನನಗೆ ಆರುನೂರ ನಲ್ವತ್ತೆರಡು ರೂಪಾಯಿ ಬಂದಿದೆ. ಟುಡೇ ರಿಮೈನಿಂಗ್ ಟಾಸ್ಕ್ಗಳು ಬಂದು ಇನ್ನು ಯಾರು ಜೀರೋ ಇಲ್ಲ. ಓಕೆ, ಮಂತ್ಲಿ ಇನ್ಕಮ್ ಬಂದು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಬರ್ತದೆ. ಸಬಾರ್ಡಿನೇಟ್ ಟಾಸ್ಕ್ ರಿಬೇಟ್ ಬಂದು ಸಾವಿರದ ಎಂಟುನೂರ ತೊಂಬತ್ತೆರಡು ರೂಪಾಯಿ ಬರ್ತದೆ. ರೆಕಮೆಂಡೆಡ್ ರಿಬೇಟ್ ಬಂದು ಹತ್ತು ಸಾವಿರದ ಮೂವತ್ತೆಂಟು ರೂಪಾಯಿ ಬರ್ತದೆ. ನನಗೆ ಇದೇ ಪ್ಯಾಕೇಜ್ ಇವರೇ ಕಂಟಿನ್ಯೂ ಆದರೆ ಇಷ್ಟು ಅಮೌಂಟ್ ಬರ್ತದೆ ಅಂದರೆ ಪ್ರತಿದಿನ ತಿಂಗಳಿಗೆ ಇಷ್ಟಾದರೂ ಬಂದೇ ಬರುತ್ತಾ ಅಂತ ಲೆಕ್ಕ. ಓಕೆ ಫ್ರೆಂಡ್ಸ್, ನೀವು ಮಾಡಬೇಕಾಗಿರೋದು ಇಷ್ಟೇ. ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್ ಬಂದು ತುಂಬ ಈಸಿ ಇದೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೇನು ಸಮಸ್ಯೆ ಇಲ್ಲ. ಬಟ್ ನೀವು ಜಾಯ್ನ್ ಆದಮೇಲೆ ಜಾಯ್ನ್ ಆದಮೇಲೆ ಸೋಫಿಯಾ ಮೇಡಮ್, ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರ ನಂಬರ್ ಸಹಿತ ಕೊಟ್ಟಿರ್ತೇನೆ. ಅವ್ರ ಪರ್ಸ್ನಲ್ ನಂಬರ್, ಪರ್ಸ್ನಲ್ ಅಂದರೆ ಆ ಕಂಪ್ನಿ ನಂಬರ್ಗೆ ನೀವು ಮೆಸೇಜ್ ಮಾಡಬೇಕು. ನೀವು ಮೆಸೇಜ್ ಮಾಡಿ ಹಾಯ್ ಅಂತ ಕಳಿಸಿ ಆ ಒಂದು ಫಾರ್ಮನ್ನು ತುಂಬಿ ನೀವು ಕಳಿಸಿದ ಮೇಲೆ ನೀವು ಹಿಯರಿಂಗ್ ಮ್ಯಾನೇಜರ್ ಹತ್ರ ನೀವು ಅಪ್ರೂವಲ್ ತೆಗೆದುಕೋಬೇಕು. ಅಪ್ರೂವಲ್ ತೆಗೆದುಕೊಂಡ್ರೆ ಮಾತ್ರ ನಿಮಗೆ ವಿತ್ಡ್ರಾ ಬರ್ತದೆ. ಇಲ್ಲಾಂದರೆ ವಿತ್ಡ್ರಾ ಮಾಡುವ ಸಮಯದಲ್ಲಿ ಕಾಂಟ್ಯಾಕ್ಟ್ ಹಿಯರಿಂಗ್ ಮ್ಯಾನೇಜರ್ ಅಂತ ಬರುತ್ತೆ, ಇವರಿಗೂ ಆವಾಗ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಈಗಲೇ ನೀವು ರಿಜಿಸ್ಟ್ರೇಷನ್ ಆದ ತಕ್ಷಣ ಆ ಒಂದು ಐ ಡಿಯನ್ನು ಅಪ್ರೂವಲ್ ತೆಗೆದುಕೋಬೇಕು. ಅಪ್ರೂವಲ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಹಣ ವಿತ್ಡ್ರಾ ಆಗೋದಿಲ್ಲ. ಹಿಯರಿಂಗ್ ಮ್ಯಾನೇಜರ್ ನಿಮ್ಮ I D ಅವರು ಅಪ್ರೂವಲ್ ಕೊಡಲೇಬೇಕು. ಓಕೆ, ವಿತ್ಡ್ರಾ ಮಾಡ್ಕೊಳ್ಳೋದು ತುಂಬ ಈಸಿ, ನಿಮಗೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ರೀಚಾರ್ಜ್ ಮಾಡ್ಕೊಳ್ಳೋದು ತುಂಬ ಈಸಿ, ರಿಜಿಸ್ಟ್ರೇಷನ್ ಅಂತೂ ತುಂಬ ಈಸಿ ಇದೆ, ಏನು ಸಮಸ್ಯೆ ಇಲ್ಲ. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕಡಿಮೆ ಅಮೌಂಟದಲ್ಲಿ ನೀವು ಜಾಯ್ನ್ ಆಗಿ. ಇದು ನಿಮ್ಮ ವರ್ಕ್ ಫ್ರಮ್ ಹೋಮ್ ಇದ್ದಂಗೆ ಪ್ರತಿ ಒಂದು ಕಡೆಯೂ ಆಫೀಸ್ಗಳನ್ನು ಓಪನ್ ಮಾಡ್ತಾ ಇದ್ದಾರೆ ಈಗ ಇಂಡ್ಯಾದಲ್ಲಿ. ಇಂಡಿಯಾದಲ್ಲಿ ಪ್ರತಿ ಒಂದು ಕಡೆ ನೀವು ಆಫೀಸ್ಗಳನ್ನು ಓಪನ್ ಮಾಡ್ತಾ ಸಾಕಷ್ಟು ಜನರು ಜಾಯಿನ್ ಆಗ್ತಾ ಇದ್ದಾರೆ. ನಿಮಗೆ ಪ್ರತಿದಿನ ಒಂದು ಇಷ್ಟು ಮನೆ ಖರ್ಚುಗಳಿಗಾದರೂ ಹಣ ಬರುತ್ತೆ, ಅಷ್ಟರ ಮಟ್ಟಿಗೆ ಇದೆ ಇದು. ಮನೆ ಖರ್ಚುಗಳಿಗಾದರೂ ಹಣ ಆಗುತ್ತೆ. ಕಡಿಮೆ ಅಮೌಂಟ್ದಲ್ಲಿ ಜಾಯ್ನ್ ಆಗಿ ಯಾರಿಗೂ ಯಾವುದೇ ರೀತಿಯಲ್ಲಿ ಒತ್ತಾಯ ಅನ್ನೋದಿಲ್ಲ. ನೀವು ಜಾಯ್ನ್ ನಾವು ನಾವು ಸಾಕ ಬೇರೆಯವರಂತೂ ಇದು ಲಕ್ಷಗಟ್ಟಲೆ ಹಣ ಹಾಕಿದ್ದಾರೆ, ಇದರಲ್ಲಿ ಲಕ್ಷಗಟ್ಟಲೆ ಹಣ ಹಾಕಿ ಜಾಯ್ನ್ ಆಗಿದ್ದಾರೆ. ನಾನು ಅದಕ್ಕೆ ಪ್ರೂಫನ್ನು ತೋರಿಸ್ತೇನೆ ಮುಂದಿನ ವೀಡಿಯೋಗಳಲ್ಲಿ. ನೋಡಿ ಎಷ್ಟು ಜನರು ಇದರಲ್ಲಿ ಜಾಯ್ನ್ ಆಗಿ ಈಗ ಆಫೀಸ್ಗಳನ್ನು ಓಪನ್ ಮಾಡ್ತಿದ್ದಾರೆ, ಅವರೇ ಲೀಡ್ರ್ಗಳಾಗಿದ್ದಾರೆ, ಅವ್ರ ಕಡೆಯಿಂದನೇ ಜಾಯ್ನ್ ಆಗಿ ಅವರು ಪ್ರತಿಯೊಂದು ಆಫೀಸ್ಗಳನ್ನು ಅವ್ರ ಕಡೆಯಿಂದನೇ ಓಪನ್ ಮಾಡಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ. ವಿತ್ಡ್ರಾ ನೋಡಿ, ನಾನು ವಿತ್ಡ್ರಾ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿಯೂ ಈ ಥರ ಸ್ಲಾಟ್ ಇದೆ. ವಿತ್ಡ್ರಾ ಮೆಥಡ್ ಬಂದು ಇಲ್ಲಿ ನೀವು ಬ್ಯಾಂಕ್ ಡೀಟೇಲ್ಸ್ ಹಾಕಿದ ಮೇಲೆ ಕನ್ಫರ್ಮು ಬ್ಯಾಂಕ್ ಅಕೌಂಟ್ ನಂಬರ್ ಬರುತ್ತೆ. ಇಲ್ಲಿ ವಿತ್ಡ್ರಾ ಇಲ್ಲಿ ನಾಲ್ಕು ಸಾವಿರದ ನೂರ ಎಂಬತ್ತೊಂದು ರೂಪಾಯಿ ಇದೆ. ನಾಲ್ಕು ಸಾವಿರದ ನೂರ ಎಂಬತ್ತೊಂದು ರೂಪಾಯಿದಲ್ಲಿ ಯಾವುದು ಪ್ಲಾನು ಇದರಲ್ಲಿ ಮೂರು ಸಾವಿರದ ಆರುನೂರು ರೂಪಾಯಿ ಅಂತ ಅಂದ್ಕೊಳ್ಳಿ. ಮೂರು ಸಾವಿರದ ಆರುನೂರು ರೂಪಾಯಿ ಸರ್ವಿಸ್ ಫೀಸ್ ಎಷ್ಟು ಕಟ್ಟಾಗುತ್ತೆ? ಮೂರು ಮುನ್ನೂರ ಅರವತ್ತು ರೂಪಾಯಿ. ಮುನ್ನೂರ ಅರವತ್ತು ರೂಪಾಯಿ ಸರ್ವಿಸ್ ಫೀಸ್ ಕಟ್ಟಾಗುತ್ತೆ ಅಷ್ಟೇ. ಕಟ್ಟಾಗಿ ನಮಗೆ ಮೂರು ಸಾವಿರದ ಆರುನೂರು ರೂಪಾಯಿ ನಾ ಈ ಮೂರು ಸಾವಿರದ ಆರುನೂರು ಮಾತ್ರ ನಮಗೆ ಹಣ ಬ ಹಣಕ್ಕೆ ಮುನ್ನೂರ ಅರವತ್ತು ರೂಪಾಯಿ, ಟೋಟಲ್ ನಾಲ್ಕು ಸಾವಿರದ ನೂರ ಎಂಬತ್ತು ರೂಪಾಯಿ ನಾವು ವಿತ್ಡ್ರಾ ಮಾಡ್ಕೊಂಡಂಗಲ್ಲ. ಇದು ನೆನಪಿರಲಿ ನಿಮಗೆ, ಬೇಷ್ ಕರೆಕ್ಟಾಗಿ ಲೆಕ್ಕ ಮಾಡ್ಕೊಳ್ಳಿ. ಬರೀ ನಾವು ಮೂರು ಸಾವಿರದ ಆರುನೂರು ಸ್ಲಾಟು, ಯಾಕಂತೇಳಿದರೆ ನಮ್ಮಲ್ಲಿರೋದು ನಾಲ್ಕು ಸಾವಿರದ ನೂರ ಎಂಬತ್ತೊಂದು, ನಾಲ್ಕು ಸಾವಿರದ ನೂರ ಎಂಬತ್ತೊಂದಕ್ಕೆ ಅವ್ರಿಗೆ ಮೊದಲೇ ಸ್ಲಾಟ್ಗಳು ಫಿಕ್ಸ್ ಮಾಡಿ ಇದರಲ್ಲೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಮೂರು ಸಾವಿರದ ಆರುನೂರು ರೂಪಾಯಿಗೆ ಮುನ್ನೂರ ಅರವತ್ತು ರೂಪಾಯಿ ಕಟ್ಟಾಗಿ ನಮಗೆ ಹಣ ಬರ್ತದೆ. ಇಲ್ಲಿ ಫಂಡ್ ಟ್ರಾನ್ಸ್ಫರ್ ಪಾಸ್ವರ್ಡನ್ನು ನೀವು ಹಾಕಬೇಕು. ಫಂಡ್ ಟ್ರಾನ್ಸ್ಫರ್ ಪಾಸ್ವರ್ಡು ನೀವು ಏನು ಇಟ್ಟಿರ್ತೀರ ನಿಮ್ಮ ಲಾಗಿನ್ಗೆ ಆ ಒಂದು ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ಗೆಲ್ಲ ನೀವು ಸಪ್ರೇಟ್ ಫಂಡ್ ಟ್ರಾನ್ಸ್ಫರ್ ಪಾಸ್ವರ್ಡನ್ನು ನೀವು ಇಟ್ಕೊಂಡಿರ್ತೀರ, ಆ ಪಾಸ್ವರ್ಡನ್ನು ಹಾಕಬೇಕಾಗ್ತದೆ. ಓಕೆ, ಹಾಕಿ ವಿತ್ಡ್ರಾ ಮಾಡಿಕೊಂಡ್ರೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಅಮೌಂಟು ಬರ್ತದೆ. ಓಕೆ ಫ್ರೆಂಡ್ಸ್, ಇದು ನಾನು I A ಎಸ್ನಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು. ಇನ್ನು ಪ್ರತಿಯೊಂದು ವಿಷಯಗಳಿದ್ದಾವೆ ನೋಡಿ. ಪ್ಲಾನ್ ಬಗ್ಗೆ ನಾನು ಹೇಳಬೇಕಂತಿದೆ ನೋಡಿ, ಎಷ್ಟೆಷ್ಟು ಪ್ಲಾನ್ಗಳಿದ್ದಾವೆ, ಪ್ಲಾನ್ ಇಲ್ಲಿ ಸಿಗ್ತದೆ. ನೀವು ಅಮೌಂಟನ್ನು ಹಾಕಿಕೊಂಡ ತಕ್ಷಣ ಏನು ಮಾಡಬೇಕು, ಫಸ್ಟು ಅಮೌಂಟನ್ನು ಹಾಕಿಕೊಂಡ ತಕ್ಷಣ ರೀಚಾರ್ಜ್, ಇಲ್ಲಿ ರೀಚಾರ್ಜ್ ಮಾಡ್ಕೊಳ್ತೀರಿ ಹೋಮ್ನಲ್ಲಿ. ರೀಚಾರ್ಜ್ ಮಾಡ್ಕೊಂಡ ತಕ್ಷಣ ವಿ ಐ ಪಿ ಬರಬೇಕು. ಎಷ್ಟು ಅಮೌಂಟನ್ನು ನೀವು ಹಾಕಿಕೊಂಡಿರ್ತೀರ ಆ ಅಮೌಂಟಿಗೆ ಇಲ್ಲಿ ಈಗ ನಾವು ಉದಾಹರಣೆ ಜಸ್ಟ್ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ನೀವು ಏನಾದರೂ ಅಮೌಂಟ್ ಹಾಕಿ ಜಾಯಿನ್ ಅಂತ ಕ್ಲಿಕ್ ಮಾಡಿ ಕನ್ಫರ್ಮ್ ಅಂತ ಹೊಡಿಬೇಕು. ಓಕೆ, ಅಮೌಂಟ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ರೀಚಾರ್ಜ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಓಕೆ, ಇದು ನಾನು ಪ್ಲಾನ್ ಬಗ್ಗೆ ನಿಮಗೆ ಆ್ಯಕ್ಟಿವೇಷನ್ ಆ್ಯಕ್ಟಿವೇಷನ್ ಅಲ್ಲಿ ಅಮೌಂಟ್ ಹಾಕಿಕೊಂಡ ತಕ್ಷಣ ಇಲ್ಲಿ ಮೈ ಐಡೆಂಟಿಟಿ ಅದರಲ್ಲಿ ಪಿ ಒನ್ ಪಿ ಟು ಬರಬೇಕು. ಓಕೆ, ಮೈ ಐಡೆಂಟಿಟಿ ಅದರಲ್ಲಿ ಪಿ ಒನ್ ಪಿ ಟು ಅಂತೇಳಿ ಬರಬೇಕು. ನಾ ಇಲ್ಲಿ ಮಾರ್ಜಿನ್ ಬಂದು ಐದು ಸಾವಿರದ ಐನೂರು ರೂಪಾಯಿ ಅಮೌಂಟು, ಇಲ್ಲಿ ನಾಲ್ಕು ಸಾವಿರದ ನೂರ ಎಂಬತ್ತೊಂದು ರೂಪಾಯಿ ಹಣ ಇದೆ. ಈ ಥರ ನಿಮಗೆ ಬರಬೇಕು. ಹಂಗಾದ್ರೆ ಮಾತ್ರ ನಿಮ್ಮ I D activation ಆಗಿದೆ ಅಂತ ಲೆಕ್ಕ. ಬರೀ ದುಡ್ಡು ಹಾಕ್ಕೊಂಡು ನೀವು ಪ್ಲಾನನ್ನು ಆ್ಯಕ್ಟಿವೇಶನ್ ವಿ ಐ ಪಿ ಪ್ಲಾನನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋರಂಗಿದ್ರೆ ನಿಮ್ಮದು ವೇಸ್ಟು. ನಿಮಗೆ ಪ್ರತಿದಿನ ನೀವು ಟಾಸ್ಕ್ಗಳನ್ನು ನೋಡಿ ನೀವು ಹಣವನ್ನು ಗಳಿಸಿ ನೀವು ಪ್ರತಿದಿನ ಅಂದರೆ ಪ್ರತಿ ಪ್ಯಾಕೇಜ್ ಒನ್ ಪ್ಯಾಕೇಜ್ ಟೂಗೆ ಪ್ರತಿ ಶುಕ್ರವಾರ ವಿತ್ಡ್ರಾ ಮಾಡ್ಕೊಳ್ಳಿ. ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ನಿಮ್ಮ ಅಮೌಂಟು ನಿಮಗೆ ಬರ್ತದೆ. ಓಕೆ, ಇದು ನಾನು I A S ಅನ್ನೋ ಒಂದು ಪ್ಲಾಟ್ಫಾರ್ಮ್ ಬಗ್ಗೆ ನಾನು ಹೇಳಿದ್ದೀನಿ. ನೀವು ಪ್ರತಿಯೊಬ್ಬರು ನಾನು I A S ಸಂಬಂಧಪಟ್ಟಂಗೆ ನೀವು ಜಾಯ್ನ್ ಆಗಬೇಕಂತ ಹೇಳಿದರೆ ನಮ್ಮ ರೆಫರಲ್ ಲಿಂಕ್ ಇರ್ತದೆ ಈ ವಿಡಿಯೋ ಕೆಳಗಡೆ, ಜಾಯ್ನ್ ಆಗಿ ಹಣವನ್ನು ಗಳಿಸಿ. ನೀವು ವರ್ಕ್ ಫ್ರಮ್ ಹೋಮ್ ಇದ್ದಂಗೆ ಇದು ಕಡಿಮೆ ಅಮೌಂಟ್ ಆದರೂ ನಿಮಗೆ ನಿರಂತರವಾಗಿ ಕಂಟಿನ್ಯೂಯಸ್ಲಿ ಬರ್ತದೆ. ಇದು ಎಲ್ಲ ಕಡೆ ಆಫೀಸ್ಗಳನ್ನು ಓಪನ್ ಮಾಡ್ತಾಯಿದ್ದಾರೆ. ಯಾರಿಗೂ ಯಾವುದೇ ರೀತಿಯಲ್ಲಿ ಸದ್ಯಕ್ಕಂತೂ ಇಲ್ಲಿ ಟೆನ್ಷನ್ ಒಂದು ಬ ಯಾವಾಗ ಮುಚ್ಕೊಂಡು ಹೋಗ್ತಾರೆ ಅನ್ನೋದಂತೂ ಈ ಕಂಪ್ನಿ ಬಗ್ಗೆ ಆ ಥರ ನಮಗಂತೂ ವಾತಾವರಣ ಕಂಡು ಬಂದಿಲ್ಲ. ಮುಂದೆ ಕಂಡು ಬಂದರೆ ನಾವು ಅದಕ್ಕೆ ಬಗ್ಗೆನೂ ನಾವು ನಿಮಗೆ ಎಚ್ಚರಿಕೆಯನ್ನು ಹೇಳ್ತೇವೆ. ಆವಾಗ ನೀವೆಲ್ಲರೂ ವಿತ್ಡ್ರಾ ಇಟ್ಕೊಳ್ಳುವಂತ್ರಿ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲಾಟ್ಫಾರ್ಮು, ನೀವು ಜಾಯ್ನ್ ಆಗಿ. ಸೋಫಿಯಾ ಮೇಡಮ್ ನಂಬರ್ ಅದರಲ್ಲೇ ಕೊಟ್ಟಿರ್ತಾರೆ. ಫಸ್ಟ್ ನೀವು ಅವರಿಗೆ ಆಯ್ ಅಂತ ಕಳಿಸಿ. ಓಕೆ, ನಾವು ಲಾಗಿನಲ್ಲಿ ಕಸ್ಟಮರ್ ಸರ್ವಿಸ್ ಇರೋದಿಲ್ಲ, ಇದು ಬಂದು ಅವ್ರ ನಂಬರನ್ನು ಹಾಕಿರ್ತಾನೆ, ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Okay, thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳು.